ನಮಸ್ಕಾರ ವೀಕ್ಷಕರೇ, star 74 NEWSಗೆ ಸ್ವಾಗತ. ನಾನು ಎಂ ಎಂ ಮಳಗಟ್ಟಿ. ಲೋಕಸಭಾ ಚುನಾವಣೆ ನಿಮಿತ್ತ ಧಾರವಾಡ ನಗರದಲ್ಲಿ ಪಥಸಂಚಲನ. ಮುಂಬರುವ ಲೋಕಸಭಾ ಚುನಾವಣೆ 2024 ನೇದ್ದರ ಪ್ರಯುಕ್ತ ಸಾರ್ವಜನಿಕರಲ್ಲಿ ಜಾಗೃತಿ ಮೂಡಿಸುವ ನಿಟ್ಟಿನಲ್ಲಿ ದಿನಾಂಕ 10ರಂದು ಸಾಯಂಕಾಲ 5 ಗಂಟೆಗೆ ರೇಣುಕಾ ಕೆ ಸುಕುಮಾರ್, ಐಪಿಎಸ್, ಮಾನ್ಯ ಪೊಲೀಸ್ ಆಯುಕ್ತರು, ಹುಬ್ಬಳ್ಳಿ ಧಾರವಾಡ ಹಾಗೂ ಮಾನ್ಯ ದಿವ್ಯ ಪ್ರಭು, ಜಿಲ್ಲಾಧಿಕಾರಿಗಳು ಧಾರವಾಡ ರವರ ನೇತೃತ್ವದಲ್ಲಿ ರಾಜೀವ್ ಎಂ, ಮಾನ್ಯ ಉಪ ಪೊಲೀಸ್ ಆಯುಕ್ತರು, ಹುಬ್ಬಳ್ಳಿ ಧಾರವಾಡ, ಆರ್ ರವೀಶ್, ಮಾನ್ಯ ಉಪ ಪೊಲೀಸ್ ಆಯುಕ್ತರು, ಹುಬ್ಬಳ್ಳಿ ಧಾರವಾಡ, ಯಲ್ಲಪ್ಪ ಕಾಶಪ್ಪನವರ್, ಮಾನ್ಯ ಉಪ ಪೊಲೀಸ್ ಆಯುಕ್ತರು, ಹುಬ್ಬಳ್ಳಿ ಧಾರವಾಡ, ಬಿ ಎಸ್ ಬಸವರಾಜ್, ಕೆಎಸ್‌ಪಿಎಸ್, ಮಾನ್ಯ ಸಹಾಯಕ ಪೊಲೀಸ್ ಆಯುಕ್ತರು, ಧಾರವಾಡ ಶಹರ ಉಪವಿಭಾಗ ಧಾರವಾಡರವರ ನೇತೃತ್ವದಲ್ಲಿ ಹುಬ್ಬಳ್ಳಿ ಧಾರವಾಡ ಪೊಲೀಸ್ ಘಟಕದ ಎಲ್ಲ ಠಾಣೆಯ ಪೊಲೀಸ್ ಇನ್ಸ್ಪೆಕ್ಟರ್ ಹಾಗೂ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಸಿಬ್ಬಂದಿ ಜನರು, ಸಿಐಎಸ್ಎಫ್ ಕಮಾಂಡೋ ಪ್ಲಟೂನ್ 04, ಕೆಎಸ್‌ಆರ್‌ಪಿ ಪ್ಲಟೂನ್, ಸಿಎಆರ್ ವಾದ್ಯ ವೃಂದ ಕೂಡಿಕೊಂಡು ರೂಟ್ ಮಾರ್ಚ್ ಮಾಡಿದರು. ಸದರಿ ರೂಟ್ ಮಾರ್ಚ್ ಧಾರವಾಡ ಶಹರ ಪೊಲೀಸ್ ಠಾಣೆಯ ಕವಾಯತು ಮೈದಾನದಿಂದ ಆರಂಭವಾಗಿ ವಿವೇಕಾನಂದ ಸರ್ಕಲ್, ಜಕ್ನಿಬಾವಿ, ಬಸಪ್ಪ ಚೌಕ್, ರೌನಕ್ಪುರ ಮಸೀದಿ, ಕಾಮನ್ಕಟ್ಟಿ, ಮಟ್ಟಿ ಪರಪ್ಪನ ಕೂಟ, ಬೂಸ್ ಗಲ್ಲಿ, ಹೆಬ್ಬಳ್ಳಿ ಅಕ್ಸಿ, ಡಿಸೋ ಸರ್ಕಲ್, ಕಂಟಿಗಲ್ಲಿ, ಗರಡಿಮಣಿ, ಹಾಮೀರ್ಪೇಟ್, ಶಿವಾಜಿ ಸರ್ಕಲ್, ಮನ್ಕಿಲ್ಲಾ, ಗಾಂಧಿ ಚೌಕ್, ಸುಭಾಷ್ ರೋಡ್ ಮುಖಾಂತರ ಮರಳಿ ಶಹರ್ ಪೊಲೀಸ್ ಠಾಣೆಯ ಕವಾಯತು ಮೈದಾನಕ್ಕೆ ಬಂದು ಮುಕ್ತಾಯವಾಯಿತು.
ಎಷ್ಟಾಯ್ತು? ಹಂಗಲ್ಲ, ನಾನು ಪಾರ್ಟಿ ಕೇಳೋದು.
<laughs>
ನಿನ್ನ ಪಾದಪ್ಪ ಅವ್ರ ಮನೆಗೆ ಹೋಗ್ತೀನಿ. ಹೋಗಿ ಬಂದ.
ನಾನು ಅದೇ ನಮಗೆ ಹೇಳ್ಯಾರ ಅಂದ್ಮೇಲೆ ನಾನು.
ಆತು ಇನ್ನು.